Namaskaram, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವಿಡಿಯೋವನ್ನು ಶುರು ಮಾಡ್ತಾ ಇದ್ದೀನಿ. ನನ್ನ ಹೆಸರು ಮಹಾಲಕ್ಷ್ಮಿ. ಇವತ್ತು ನಾನು ನಿಮಗೆ ಹೇಳೋದಕ್ಕೆ ಬಂದಿರುವಂತಹ ಟಾಪಿಕ್ ಶನಿಗ್ರಹದ ಬಗ್ಗೆ. ನಾನಿವತ್ತು ತುಂಬ ಇನ್ಫಾರ್ಮೇಷನ್ನ ಕೊಡಬೇಕು ಅಂತ ಬಂದಿರುವಂಥದ್ದು. ಎಲ್ಲರ ಮನೇಲೂ ಅನ್ಕೊಂತೀವಿ, ತುಂಬ ಪ್ರಾಬ್ಲಮ್ಗಳಾಗ್ತಾ ಇದೆ, ಅಥವಾ ಮನೆಯಲ್ಲಿ ಏನೋ ಒಂದು ಕೆಲಸ ಆಗಬೇಕಾಗಿರುತ್ತೆ, ಆ ಕೆಲಸ ಅರ್ಧಕ್ಕೆ ನಿಂತಿರುವಂಥದ್ದು, ಅಥವಾ ಕೆಲಸ ಶುರು ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ, ಶುರು ಮಾಡೋದಕ್ಕಿಂತ ಮುಂಚೆನೇ ಕೆಲಸದಲ್ಲಿ ಪ್ರಾಬ್ಲಮ್ಸ್ಗಳು ಅರೈಸ್ ಆಗ್ತಾ ಇರುವಂಥದ್ದು, ಅಥವಾ ಶುಭ ಕಾರ್ಯ ಮಾಡಬೇಕು ಅಂತ ಅಂದ್ಕೊಂಡಿರ್ತೀವಿ, ಆ ಕಾರ್ಯಗಳು ನೆರವೇರದೇ ಇರುವಂಥದ್ದು, ಅಥವಾ ಸುಮ್ಮನೆ ಆರೋಗ್ಯದಲ್ಲಿ ಸಮಸ್ಯೆ ಬರ್ತಾ ಇರುವಂಥದ್ದು, ಈ ಥರ ಎಲ್ಲ ಕಡೆಯಿಂದಲೂ ನಿಮಗೆ ನೆಗೆಟಿವಿಟಿನೇ, ನೆಗೆಟಿವ್ ಎನರ್ಜಿನೇ ಆಗ್ತಾ ಇದೆ ಅಂತ ಅನ್ನುವಾಗ ನಮ್ಮ ತಲೆನಲ್ಲಿ ಓಡೋದು ಶನಿ ದೋಷ ಇರಬಹುದು, ಅಥವಾ ಸಾಡೆ ಸಾತಿ ನಡೀತಾ ಇದೆ, ಅಷ್ಟಮ ಶನಿ ನಡೀತಾ ಇದೆ, ಅಥವಾ ಶನಿ ಮಹಾದಶೆ ನಡೀತಾ ಇದೆ, ಹೀಗೆ ಒಂದೊಂದು ಕಡೆ ಒಂದೊಂದು ಥರ ಹೇಳ್ತಾರೆ. ಈ ಥರ ಎಲ್ಲ ನಡೀತಾ ಇರ್ಬೋದು ನಮ್ಮ ಜೀವನದಲ್ಲಿ ಅಂತ ನಾವು ಯೋಚನೆ ಮಾಡುವಂಥದ್ದು ಸರ್ವೇ ಸಾಮಾನ್ಯ. ಹೌದು, ಈ ಥರ ಎಲ್ಲ ನಡೆಯೋದಕ್ಕೆ ಕಾರಣ ಏನು ಅಂತ ಹೇಳೋದಾದರೆ, ನಿಮ್ಮ ಶನಿ ಅಥವಾ ನಿಮ್ಮ ಶನಿ ಗ್ರಹವನ್ನು ನೀವು ಬ್ಯಾಲೆನ್ಸ್ಡ್ ಆಗಿ ಇಟ್ಕೊಂಡೇ ಇರುವಂಥದ್ದೇ ಇದಕ್ಕೆಲ್ಲ ಕಾರಣ ಅಂತ ಹೇಳಬಹುದು. ಮೇಡಮ್, ಶನಿ ಗ್ರಹ ಬ್ಯಾಲೆನ್ಸ್ಡ್ ಆಗಿ ಇಟ್ಕೋಬಹುದಾ, ಅಥವಾ ಶನಿ ಗ್ರಹದಿಂದ ನಮಗೆ ಯಾವುದೇ ತರಹದ ಪ್ರಾಬ್ಲಮ್ಸ್ ಬರ್ದಲೇ ಇರೋದಕ್ಕೆ ಸಾಧ್ಯನಾ ಅಂತಂದರೆ ಖಂಡಿತ ಸಾಧ್ಯ ಇದೆ. ಹೇಳಬೇಕು ಅಂತಂದರೆ ನಮ್ಮ ಕೈಯಾರ ನಾವೇ ನಮ್ಮ ಜೀವನನ ಒಂದೊಂದು ಟೈಮು ಹಾಳು ಮಾಡ್ಕೊತಾ ಇರ್ತೀವಿ ಅಂತ ಹೇಳಬಹುದು. ಕಾರಣ ಏನು ಅಂತಂದರೆ ಚಿಕ್ಕ ಪುಟ್ಟ ಚೇಂಜಸ್ಗಳನ್ನು ಮಾಡಬೇಕಾಗಿರುತ್ತೆ. ಆ ಚೇಂಜಸ್ಗಳನ್ನು ನಾವು ಮಾಡದೇ ಇರೋದೇ ತುಂಬ ದೊಡ್ಡ ಕಾರಣ ಅಂತ ಹೇಳಬೇಕಾಗತ್ತೆ. ಸೊ ಹಾಗಾದರೆ ಮೇಡಮ್, ಏನು ಚೇಂಜಸ್ನ ಮಾಡಿಕೊಂಡ್ರೆ ಶನಿಗ್ರಹ ಬ್ಯಾಲೆನ್ಸ್ಡ್ ಆಗಿರುತ್ತೆ ಅಥವಾ ನಮಗೆ ಯಾವುದೇ ಥರದ ಪ್ರಾಬ್ಲಮ್ಸ್ ಬರದೇ ಇರೋದಕ್ಕೆ ಕಾರಣ ಆಗುತ್ತೆ ಅಂತ ಹೇಳೋದಾದರೆ, ಒಂದು ಶನಿ ಗ್ರಹ ಅಥವಾ ಶನಿ ದೇವರನ್ನ ಏನಂತ ಕರಿತೀವಿ ಅಂತ ಹೇಳೋದಾದರೆ, ಶನಿ ದೇವರು ಅಂತ ಬರೋದಾದರೆ ಅವರು ಶಿಸ್ತುಗಾರ ಅಂತ ಹೇಳ್ತೀವಿ, ಅಥವಾ ಧರ್ಮನ ಪಾಲನೆ ಮಾಡುವಂಥವ್ರು ಅಂತ ಹೇಳ್ತೀವಿ, ಅಥವಾ ನಾವೇನಾದರೂ ತಪ್ಪು ಮಾಡಿದರೆ ಅದಕ್ಕೆ ಪ್ರತಿಫಲವಾಗಿ ನಾವು ಮಾಡಿರುವಂತಹ ತಪ್ಪಿಗೆ ಶಿಕ್ಷೆ ಕೊಡುವಂಥವ್ರು ಅಂತಲೂ ಸಹ ನಾವು ಹೇಳ್ತೀವಿ. ಸೊ ನೀವಿಲ್ಲಿ ಅಬ್ಸರ್ವ್ ಮಾಡ್ಬೋದು, ಶನಿ ದೇವರು ಅಂತ ಬರೋದಾದರೆ ಅವರು ತುಂಬ ಶಿಸ್ತನ್ನ ಎಕ್ಸ್ಪೆಕ್ಟ್ ಮಾಡ್ತಾರೆ, ಡಿಸಿಪ್ಲಿನ್ಡ್ ಲೈಫ್ ಸ್ಟೈಲ್ನ ಎಕ್ಸ್ಪೆಕ್ಟ್ ಮಾಡ್ತಾರೆ, ಹೌದಾ? ಸೊ ನಾವೇನು ಮಾಡ್ತೀವಿ ಅಂತ ಅನ್ನೋದಾದರೆ, ಹಿಂದಿನ ಕಾಲದಲ್ಲಿ ಕೇಳಿರ್ಬೋದು ನೀವು, ನಾವೇನಾದರೂ ವಾಶ್ರೂಮ್ ಅಥವಾ ಬಾತ್ರೂಮ್ಗೆ ಹೋಗಿ ಬರೋದಾದರೆ, ಹೋಗಿ ಬರಬೇಕಾದ್ರೆ ಕಾಲನ್ನ ಚೆನ್ನಾಗಿ ತೊಳ್ಕೊಂಬಾ ಅಂತ ಹೇಳೋರು, ಪ್ಲಸ್ ಹಿಂಡಿನ ತೊಳ್ಕೊಂಡು ಬಾ ಅಂತ ಹೇಳೋರು, ಹೌದಾ? ಸೊ ಪಾದಗಳನ್ನು ನೀಟ್ ಮಾಡ್ಕೊಂಡ್ಬಿಟ್ಟು ಬಾ ಅಂತ ಹೇಳೋರು. ಸೊ ಇದೆಲ್ಲವೂ ವೈಜ್ಞಾನಿಕ ಅಂತಲೇ ಹೇಳಬೇಕಾಗತ್ತೆ. ಸೊ ನೀವೇನಾದ್ರೂ ಶನಿಮಹಾತ್ಮ ಸ್ವಾಮಿಯ ಇದೇನು ಕೃಪೆಗೆ ಪಾತ್ರರಾಗಬೇಕು ಅಂತ ಹೇಳೋದಾದರೆ ನೀವು ಮಾಡಬೇಕಾಗಿರೋದು ತುಂಬ ಸಿಂಪಲ್ ಕೆಲಸಗಳು. ಸೊ ಫಸ್ಟ್ ಆಫ್ ಆಲ್ ಶನಿದೇವರು ಎಲ್ಲಿ ನೆಲೆಸಿರ್ತಾರೆ ಅಂತ ಹೇಳೋದಾದರೆ ಫೂಟ್, ನಿಮ್ಮ ಪಾದಗಳಲ್ಲಿ ಅವರು ನೆಲೆಸಿರ್ತಾರೆ ಅಥವಾ ಅಲ್ಲಿಂದ ನಿಮ್ಮ ಜೀವನದಲ್ಲಿ ಎಂಟ್ರಿ ಆಗೋದಕ್ಕೆ ಅವರಿಗೆ ಒಂದು ಪಾಯಿಂಟ್ ಆಗಿರುತ್ತೆ. ಸೊ ಆದಷ್ಟು ನಿಮ್ಮ ಪಾದಗಳನ್ನು ಕ್ಲೀನಾಗಿ ಕ್ಲೆನ್ಸ್ಡ್ ಆಗಿ ಇಟ್ಕೊಳೋದಕ್ಕೆ ಪ್ರಯತ್ನ ಪಡಿ. ಹೇಗೆ ಮೇಡಮ್ ಅಂತ ಹೇಳೋದಾದರೆ ನಾನು ಸ್ವಲ್ಪ ಸಿಂಪಲ್ ಆಗಿರುವ ಟಿಪ್ಸ್ಗಳನ್ನು ಕೊಡ್ತೀನಿ, ಇದನ್ನು ಫಾಲೋ ಮಾಡಿದ್ರೆ ಸಾಕು, ಶನಿಯ ಶಕ್ತಿ ಬ್ಯಾಲೆನ್ಸ್ಡ್ ಆಗಿರುತ್ತೆ. ಸೊ ನಿಮಗೆ ಯಾವುದೇ ಥರದ ಪ್ರಾಬ್ಲಮ್ಸ್ ಅರೈಸ್ ಆಗೋದಿಲ್ವಾ. ಮುಂಚೆನೇ ಹೇಳಿರೋ ಥರ ನನಗೆ ಕೆಲಸಗಳಾಗ್ತಾ ಇಲ್ಲ ಅಥವಾ ಯಾವುದೋ ಒಂದು ಶುಭ ಕಾರ್ಯ ನಡಿಬೇಕಾಗಿರುತ್ತೆ ಆಗ್ತಾ ಇರೋದಿಲ್ಲ, ಅಥವಾ ನಾನು ಅನಾರೋಗ್ಯಕ್ಕೆ ತುತ್ತಾಗ್ತಾ ಇದ್ದೀನಿ, ಈ ಥರ ಎಲ್ಲ ಪ್ರಾಬ್ಲಮ್ಸೇ ಆಗ್ತಾ ಇದೆ ನಿಮ್ಮ ಜೀವನದಲ್ಲಿ ಅಂತ ಹೇಳೋದಾದರೆ ತುಂಬ ಈಸಿಯಾಗಿ ಮಾಡಬೇಕಾಗಿರುವಂಥದ್ದು ನಿಮ್ಮ ಫೂಟ್ ಕ್ಲೆನ್ಸಿಂಗ್. ನಿಮ್ಮ ಕಾಲನ್ನು ಅಥವಾ ನಿಮ್ಮ ಪಾದವನ್ನು ಕ್ಲೀನಾಗಿ ಇಟ್ಕೊಳೋದು, ಶುಚಿಯಾಗಿ ಇಟ್ಕೊಳೋದ್ರಿಂದ ಈ ಎಲ್ಲ ಪ್ರಾಬ್ಲಮ್ಗೂ ಸೊಲ್ಯೂಷನ್ ಸಿಗ್ತಾ ಬರುವಂಥದ್ದು. ಮೇಡಮ್, ಪಾದಗಳನ್ನು ಕ್ಲೀನಾಗಿ ಇಟ್ಕೋಬೇಕಾ, ಹೇಗೆ ಕ್ಲೀನಾಗಿ ಇಟ್ಕೋಬೇಕು ಅಂತ ಹೇಳೋದಾದರೆ ಫಸ್ಟ್ ಆಫ್ ಆಲ್ ನಿಮ್ಮ ಕಾಲುಗಳನ್ನು ನೀಟಾಗಿ ವಾಶ್ ಮಾಡ್ಕೋಬೇಕಾಗಿರುತ್ತೆ. ಅದ್ರ ಜೊತೆಗೆ ಶನಿವಾರದೊತ್ತು, ಆದಷ್ಟು ಶನಿವಾರದೊತ್ತೇ ಮಾಡಬೇಕು. ನೀವು ಏನು ಮಾಡಬೇಕಂತಂದರೆ ಉಗುರು ಬೆಚ್ಚ ನೀರಿಗೆ ಕಲ್ಲುಪ್ಪನ್ನು ಹಾಕಬೇಕಾಗುತ್ತೆ, ಪ್ಲಸ್ ಅರಿಶಿನ. ಅರಿಶಿನ ಅವೈಲಬಿಲಿಟಿ ಇಲ್ಲ ನಮಗೆ ಅಂತ ಅನ್ನೋದಾದರೆ ಕಲ್ಲುಪ್ಪಾದರೂ ಸರಿನೇ. ಕಲ್ಲುಪ್ಪಿನಲ್ಲಿ ಬಿಸಿ ನೀರು ಜೊತೆಗೆ ಕಲ್ಲುಪ್ಪನ್ನು ಹಾಕಿ ಕಾಲನ್ನು 10 ನಿಮಿಷ ಕ್ಲೆನ್ಸ್ ಮಾಡ್ಕೊಳ್ಳಿ, ಅಂದರೆ ಕ್ಲೀನ್ ಮಾಡ್ಕೊಳ್ಳಿ. ಇದರಿಂದ ಏನಾಗುತ್ತೆ ಅಂದರೆ ನೆಗೆಟಿವ್ ಎನರ್ಜಿ, ನಾನು ಆಗಲೇ ಹೇಳಿದೆ ನೆಗೆಟಿವ್ ಎನರ್ಜಿ ಅಂತ ಅನ್ನೋದು ಕಾಲಿನ ಮೂಲಕ ಎಂಟ್ರಿ ಆಗುತ್ತೆ ಅಂತ ಅಂದ್ಬಿಟ್ಟು, ಸೊ ಅದು ಅವಾಯ್ಡ್ ಆಗೋದಕ್ಕೆ ಶುರುವಾಗುತ್ತೆ. ಸೊ ಅದಕ್ಕೋಸ್ಕರ ಪ್ರತಿ ಶನಿವಾರ ತಪ್ಪದಲ್ಲೇ, ಇದು ಯಾವುದೂ ತುಂಬ ಟಫ್ ಅಲ್ಲ ಮಾಡೋದಕ್ಕೆ, ತುಂಬ ಈಸಿ ಆಗಿರುವಂಥ ರೆಸಿಪಿ ಯಾವಾಗಲೂ ನಿಮ್ಮ ಮುಂದೆ ತೊಗೊಂಬರೋದು, ಟಿಪ್ ಅಂತ ತೊಗೊಂಬರೋದು ತುಂಬಾ ಈಸಿಯಾಗಿ ನೀವು ಮನೆಯಲ್ಲೇ ಮಾಡ್ಕೊಳ್ಳುವಂಥದ್ದು, ಕಾಸ್ಟ್ಲಿ ರೇಟ್ ಅಲ್ಲ. ಹಾಗಂತ ಅಂದ್ಬಿಟ್ಟು ಮೇಡಮ್ ಇದರಲ್ಲಿ ರಿಸಲ್ಟು 50-50 ಅಂತಂದರೆ ಇಲ್ಲ, 100% ನಿಮಗೆ ರಿಸಲ್ಟನ್ನು ಪ್ರೊವೈಡ್ ಮಾಡುತ್ತೆ. ನೀವು ಮಾಡಬೇಕಾಗಿರೋದಿಷ್ಟೇ, ಪ್ರತಿ ಶನಿವಾರ ನಿಮಗೆ ಯಾವಾಗ ಟೈಮ್ ಅವೈಲಬಿಲಿಟಿ ಇರುತ್ತೆ ನೋಡಿಕೊಂಡು ನೀವು ನಿಮ್ಮ ಕಾಲು ಉಗುರು ಬೆಚ್ಚಗಿರೋ ನೀರಿಗೆ ಒಂದು ಹಿಡಿ ಉಪ್ಪನ್ನು, ಕಲ್ಲುಪ್ಪೇ ಯೂಸ್ ಮಾಡಬೇಕು ನೀವು. ಕಲ್ಲುಪ್ಪನ್ನು ಹಾಕಿಬಿಟ್ಟು ಅರಿಶಿನ ಇದ್ದರೆ ಅರಿಶಿನನೂ ಸಹ ಯೂಸ್ ಮಾಡಬಹುದು. 10 ನಿಮಿಷ ಕಾಲನ್ನು ನೆನೆಸಬೇಕಾಗುತ್ತೆ. ಅದಾದಮೇಲೆ ನೀವು ಹೋಗ್ಬಿಟ್ಟು ಕಾಲನ್ನು ಕ್ಲೀನಾಗಿ ವಾಶ್ ಮಾಡ್ಕೋಬೇಕು. ಇದರಿಂದ ಏನಾಗುತ್ತೆ ಅಂತಂದರೆ ಶನಿಯ ಕೆಟ್ಟ ಪ್ರಭಾವ ನಿಮ್ಮ ಮೇಲೆ ಬೀಳೋದಿಲ್ಲ. ಮತ್ತು ಇನ್ನೊಂದು ಕೆಲಸ ಏನು ಮಾಡಬೇಕು ಅಂತ ಹೇಳೋದಾದರೆ, ಕಾಲು ನೀವು ಯೂಸ್ ಮಾಡುವಂತಹ ಸ್ಲಿಪ್ಪರ್ಸ್ ಅಥವಾ ಶೂಸ್ ಏನೇ ಆಗಿದ್ರೂ ತುಂಬಾ ಕ್ಲೀನ್ ಆಗಿರಬೇಕು. ಸೊ ನೀವು ಬರೀ ಕಾಲನ್ನ ತೊಳ್ಕೊಂಬಿಟ್ಟು ಸ್ಲಿಪ್ಪರ್ ಹೇಗೆ ಬೇಕೋ ಹಾಗಿರುತ್ತೆ ಅದನ್ನು ಯೂಸ್ ಮಾಡ್ತೀವಿ ಅಂತಂದರೆ ಖಂಡಿತ ಇಲ್ಲ. ನಾನು ಆಲ್ರೆಡಿ ಹೇಳಿದ್ದೀನಿ ನಿಮಗೆ, ಶನಿ ಅಂತ ಬರೋದಾದರೆ ಅವರು ತುಂಬ ಡಿಸಿಪ್ಲಿನ್ಡ್ ಆಗಿ ಕ್ಲೀನಾಗಿರಬೇಕು ಅಂತ ಮತ್ತು ಶ್ರಮ ಪಡಬೇಕು ಅಂತ ಹೇಳಿರುವಂಥದ್ದು.
ಸೊ ನೀವು ಶೂ ಯೂಸ್ ಮಾಡ್ತಿದ್ರೆ ಪಾಲಿಶ್ಡ್ ಆಗಿರುವಂಥದ್ದು, ತುಂಬ ಕ್ಲೀನ್ ಆಗಿರಬೇಕು ನೀವು ಹಾಕೊಳ್ಳುವಂಥ ಸ್ಲಿಪ್ಪರ್ಸ್. ಅಥವಾ ವಾಶ್ ಮಾಡ್ಕೊಳ್ಳಿ ಯಾವಾಗಲೂ. ವೀಕ್ಲಿ ಒನ್ಸ್ ಆದರೂ ನಿಮ್ಮ ಸ್ಲಿಪ್ಪರ್ಸ್ನ ವಾಶ್ ಮಾಡ್ಕೊಳೋದ್ರಿಂದ ನಿಮ್ಮ ಮೇಲೆ ಯಾವುದೇ ತರಹದ ದುಷ್ಟ ಪರಿಣಾಮಗಳು ಬೀರುವುದಿಲ್ಲ. ಸೊ ನಿಮ್ಗೆ ಅರ್ಥ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ನೀವೇನಾದರೂ ಶನಿ ದೋಷದಿಂದ ದೂರ ಇರಬೇಕು ಅಂತ ಅನ್ನೋದಾದರೆ ಫುಡ್ ಕ್ಲೆನ್ಸಿಂಗ್ನ ಮಾಡ್ಕೊಳೋದಕ್ಕೆ ಶುರು ಮಾಡಿ ಪ್ರತಿ ಶನಿವಾರ. ಇದರಿಂದ ನಿಮಗೆ ತುಂಬ ಒಳ್ಳೆಯದಾಗೋದಿದೆ. ತುಂಬ ಚಿಕ್ಕ ಚಿಕ್ಕದಾದಂತಹ ಕೆಲಸಗಳನ್ನು ಮಾಡೋದ್ರಿಂದ ನಮ್ಮ ಜೀವನದಲ್ಲಿ ದೊಡ್ಡ ಪರಿವರ್ತನೆಯನ್ನು ನಾವು ಕಾಣಬಹುದು. ಮಾಡಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀನಿ. ಸರ್ವೇ ಸಜ್ಜನ ಸುಖಿನೋ ಭವಂತು. Namaskaram.